ಇಲ್ಲ, ದಯವಿಟ್ಟು ನಾನು ಕ್ಷಮಾ ಮಾಡ್ರಿ, ಇವತ್ತೊಂದ್ ದಿವಸ ಅವಕಾಶ ಕೊಡ್ರಿ, ನಿಮ್ ಸಮಸ್ಯೆ ಏನಿದೆ ಅನ್ನೋದು ನಾನು ಅಧಿಕಾರಿಗಳ ಹತ್ರ ತಿಳ್ಕೊಂಡು ಮಿನಿಸ್ಟರ್ ಹತ್ರ ಮಾತಾಡಿ ಪರಿಹಾರ ಕೊಡಿಸ್ತೀನಿ, ನನ್ನ ಕೆಲಸ ಅದು. ಇಲ್ಲ ಅಂದ್ರೆ ನೀವು ನನಗೆ ಕಪಾಳು ಕೊಡದಂಗೆ, ಇವತ್ತು ನೀವು ಇಲ್ಲಿ ಬಂದಿರೋದೇ ನನ್ಗೆ ಅವಮಾನ ಅಂತ ಹೇಳ್ತಿದ್ದೆ ನಾನು. ಒಳ್ಳೆ ಜನಪ್ರತಿನಿಧಿಗಳಿರುವಂತಹ ದಿನಗಳಲ್ಲಿ ಯಾವನು ಒಳ್ಳೆ ಎಂ ಎಲ್ ಎ ಇರ್ತಾನೋ, ಒಳ್ಳೆ ಎಂ ಎಲ್ ಎಂ ಪಿ ಇರ್ತಾನೋ, ಯಾವನು ಒಳ್ಳೆ ಮಿನಿಸ್ಟರ್ ಇರ್ತಾನೋ, ಯಾವ್ದು ಒಳ್ಳೆ ಸರ್ಕಾರ ಇರುತ್ತೋ ಆ ನಾಡಿನಲ್ಲಿ, ಆ ದೇಶದಲ್ಲಿ ಪ್ರತಿಭಟನೆ ಧರಣಿ ಅನ್ನೋದೇ ಇರೋದಿಲ್ಲ. ಇರುತ್ತಾ? ಯಾಕಂದ್ರೆ ನಮ್ಮ ಪ್ರತಿನಿಧಿ ನಮ್ಮ ಪರವಾಗಿ ತಾಲೂಕ್ ಆಫೀಸಲ್ಲೋ, ಜಿ ಡಿ ಸಿ ಆಫೀಸಲ್ಲೋ, ಸಿಎಂ ಕಚೇರಿಯಲ್ಲೋ ಮಾತಾಡ್ತಿರ್ತಾನೆ, ಪರಿಹಾರ ಕೊಡ್ತಿರ್ತಾನೆ. ಆದ್ರೆ ಇವತ್ತು ಎಲ್ಲಿ ನೋಡಿದ್ರು ಧರಣಿ ಪ್ರತಿಭಟನೆ. ಯಾಕೆ? ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಲೂಟಿಕೋರ, ಏನು ಕಾಂಕ್ರೀಟ್ ಹಾಕೋದ್ರಲ್ಲಿ ನುಂಗ್ತಾನೆ, ತಾಲೂಕ್ ಪಂಚಾಯತಿಯನ್ನು ಮನೆ ಕಟ್ಸೋದ್ರಲ್ಲಿ ನುಂಗ್ತಾನೆ, ಜಿಲ್ಲಾ ಪಂಚಾಯತಿಯನ್ನು ಜಲ್ ಜೀವನ್ ಮಿಷನ್ ಅಲ್ಲಿ ನುಂಗ್ತಾನೆ, ಎಂ ಎಲ್ ಎ ಪ್ರತಿಯೊಬ್ಬರನ್ನು ಇದಕ್ಕಿಟ್ಕೊಂಡಿದ್ದಾನೆ. ಆಗ್ಲೇ ನಮ್ಮವ್ರು ಹೇಳ್ತಾ ಇದ್ರು, ನಮ್ಮ ಉಪಾಧ್ಯಕ್ಷ ಹೇಳ್ತಾ ಇದ್ರು, ಎರಡು ಕಾರಣಕ್ಕಾಗಿ ಅವರು ಲೂಟಿ ಹೊಡೆಯೋದಿಕ್ ಬಿಡ್ತಾರೆ. ಯಾಕೆಂದ್ರೆ ಅವನಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಅಯೋಗ್ಯ, ಅಧಮ, ಇಲ್ಲ ಅಮೇಧ್ಯ ತಿನ್ನೋದ್ರಲ್ಲಿ ಅವನದು ಪಾಲಿದೆ ಅಂತ. ನಾವು ನೋಡಿದ ಹಾಗೆ ಶಿಗ್ಗಾವಿಯ ಪೊಲೀಸರು ಎಲ್ಲ ಬಹಳ ಜನ ಸಪ್ಪಿರಿದ್ದಾರೆ. ನಮ್ಗೆ ಇಲ್ಲಿ ತನಕ ಶಿಗ್ಗಾವಿ ಸವಣೂರಿನಲ್ಲಿ ನಾವು ಇವ್ರನ್ನ ಯಾಕ ಪ್ರಶ್ನೆ ಮಾಡಬೇಕು ಅನ್ನುವಂತ ಪೊಲೀಸರು ಸಿಕ್ಕಿಲ್ಲ. ಇಲ್ಲಿ ತನಕ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅನ್ಸುತ್ತೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಮಗೆ ನೂರಾರು ಕಂಪ್ಲೇಂಟ್ ಬರಬೇಕಾಗಿತ್ತು. ಆದ್ರೆ ಬೆಂಗಳೂರಲ್ಲಿ ಇದಾರಲ್ಲ ಪೊಲೀಸರು, ಅಬ್ಬಾ ಕೋಟಿ, ಎರಡು ಕೋಟಿ, ಮೂರು ಕೋಟಿ ಕೊಟ್ಟು ಎಸ್ ಐ ಇನ್ಸ್ಪೆಕ್ಟರ್ ನನ್ನ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿ ಬರ್ತಾನೆ. ಅವನೇನೆ ನೇರವಾಗಿ ಹೇಳ್ತಾನೆ, ಇನ್ಸ್ಪೆಕ್ಟರ್ ಎಸ್ ಐಗೆ, ಕಾನ್ಸ್ಟೇಬಲ್ಗಳಿಗೆ ಹೋಗಿ ಆ ದಾರಿಯಲ್ಲಿರೋ ಏನು ತಳ್ಳೋ ಗಾಡಿಗಳ ಹತ್ರ ಮಾಮೂಲು ತಗೊಂಡ್ ಬನ್ನಿ, ಇನ್ಯಾವನಾರು ಕಳ್ತನ ಮಾಡಿದ್ರೆ ಕಳ್ಳನ ಕಳ್ಳನನ್ನ ಇಟ್ಕೊಂಡು ಬನ್ನಿ, ಕಳ್ಳತನದ ಮಾಲ್ ವಾಪಸ್ ಮಾಡ್ಬೇಡಿ, ನಾವೇ ಇಟ್ಕೊಳ್ಳೋಣ ಅಂತದ್ದು ಆಗಿತ್ತು. ನಮ್ಮ ವಿಜಯರಾಘವ ಮರಾಠಿ ಅವ್ರು ಬೇಕಾದ್ರೆ ಅವ್ರ ಕತೆ ಹೇಳ್ತಾರೆ. ಕಳ್ಳರನ್ನ ಪೊಲೀಸರು ಸಾಕ್ತಾ ಇದ್ದಾರೆ ಬೆಂಗಳೂರಲ್ಲಿ, ಕಳ್ಳರನ್ನ ಪೊಲೀಸರೇ ಸಾಕ್ತಿದ್ದಾರೆ. ಆಗ ಕಳ್ಳತನವನ್ನ ನಿಲ್ಲಿಸಬೇಕಾಗಿರೋನು ಕಳ್ಳತನ ನಿಲ್ಲಿಸ್ದ ಅಂತ ಆಯ್ತಾ? ಆಯ್ತೇನ್ರಪ್ಪ? ಕಳ್ಳನೇ ಪೊಲೀಸ್ ಆಗ್ಬಿಟ್ಟಿದ್ದಾನೆ ಅಥವಾ ಪೊಲೀಸೇ ಕಳ್ಳನಾಗ್ಬಿಟ್ಟಿದ್ದಾನೆ, ಹೇಗ್ ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿ. ಇಂಥ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿರೋದು.